ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಬನ್ನಿ ಮರ ನಮ್ಮ ಮನೆ ಹತ್ತಿರದಲ್ಲಿಲ್ಲ, ದೇವಸ್ಥಾನಗಳಲ್ಲೂ ಕೂಡ ಇಲ್ಲ, ನಾವು ಹೇಗೆ ಪೂಜೆ ಮಾಡೋದು ಅಂತ ಸಾಕಷ್ಟು ಪ್ರಶ್ನೆ ಕೇಳ್ತಾ ಇದ್ರಿ ಅಲ್ವಾ? ನಿಮಗೆಲ್ರಿಗೂ ಕೂಡ ಉಪಯೋಗ ಆಗುವಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆ ಹತ್ತಿರ ಬನ್ನಿ ಮರ ಇಲ್ಲ ಅಂತ ಯೋಚನೆ ಮಾಡಬೇಡಿ. ಬನ್ನಿ ಮರದಷ್ಟೇ ಫಲಗಳನ್ನು ಕೊಡುವಂಥ ಈ ಮರಗಳನ್ನು ಕೂಡ ನವರಾತ್ರಿಯಲ್ಲಿ ಪೂಜೆ ಮಾಡಬಹುದು. ಈ ಮರಗಳ ಮಹತ್ವ ಮತ್ತು ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಲ್ಲದೆ ಈ ಮರಗಳನ್ನು ಪೂಜೆ ಮಾಡುವಾಗ ಯಾವ್ಯಾವ ಮಂತ್ರನ ಹೇಳಬೇಕು ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈಗಾಗಲೇ ನೀವು ಬನ್ನಿ ಮರದ ಪೂಜೆ ಯಾವ ರೀತಿ ಮಾಡಬೇಕು ಮತ್ತು ಬನ್ನಿ ಮರದ ವಿಶೇಷತೆ ಎಲ್ಲನೂ ಕೂಡ ತಿಳ್ಕೊಂಡಿದ್ದೀರಾ. ಅದರಷ್ಟೇ ಮಹತ್ವ ಇರುವಂಥ ಇನ್ನೊಂದು ಮರ ಅಂದರೆ ಹತ್ತಿ ಮರ. ಇದನ್ನು ಔದುಂಬರ ವೃಕ್ಷ ಅಂತ ಕೂಡ ಕರೀತಾರೆ. ಈ ಮರ ನಿಮ್ಮ ಮನೆ ಹತ್ತಿರದಲ್ಲಿ ಇದ್ದರೆ ಅಥವಾ ನೀವು ಹೋಗುವಂಥ ದೇವಸ್ಥಾನಗಳಲ್ಲೇನಾದರೂ ಈ ಮರಗಳಿದ್ದರೆ ನೀವು ಈ ನವರಾತ್ರಿಯಲ್ಲಿ ಔದುಂಬರ ವೃಕ್ಷಕ್ಕೂ ಕೂಡ ಪೂಜೆನ ಮಾಡಬಹುದು. ಇದು ಅತ್ಯಂತ ಪವಿತ್ರವಾದ ಪೂಜನೀಯ ವೃಕ್ಷ ಅಂತಲೇ ಹೇಳ್ಬೋದು. ಸಾಕ್ಷಾತ್ ವಿಷ್ಣುವಿನಿಂದನೇ ವರಗಳನ್ನು ಪಡೆದಿರುವಂಥ ಈ ಔದುಂಬರ ವೃಕ್ಷ ಅಥವಾ ಹತ್ತಿ ಮರವನ್ನು ನವರಾತ್ರಿಯಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಯಾವ ರೀತಿ ಬನ್ನಿ ಮರದ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಔದುಂಬರ ವೃಕ್ಷಕ್ಕೂ ಕೂಡ ಪೂಜೆ ಮಾಡಬಹುದು. ಅಲ್ಲದೆ ಇದು ಗುರು ದತ್ತಾತ್ರೇಯರ ಆವಾಸ ಸ್ಥಾನ ಕೂಡ ಹೌದು. ಮಹಾಲಕ್ಷ್ಮಿಯ ವಾಸ ಕೂಡ ಈ ಮರದಲ್ಲಿ ಇರುತ್ತೆ. ಆ ಕಾರಣದಿಂದ ಈ ನವರಾತ್ರಿಯಲ್ಲಿ ಹತ್ತಿ ಮರದ ಪೂಜೆಯನ್ನು ಮಾಡಬಹುದು. ಗುರು ದತ್ತಾತ್ರೇಯ ಹಾಗೂ ಮಹಾಲಕ್ಷ್ಮಿಯ ಆವಾಸ ಸ್ಥಾನ ಇರುವಂಥ ಹತ್ತಿ ಮರದ ಪೂಜೆಯನ್ನು ತಪ್ಪದೇ ಮಾಡಿ. ಬನ್ನಿ ಮರ ಇಲ್ಲ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೆ ಹತ್ತಿರದಲ್ಲಿ ಹತ್ತಿ ಮರ ಇದ್ದರೆ ಇದನ್ನು ಔದುಂಬರ ವೃಕ್ಷ ಅಂತ ಕೂಡ ಕರೀತಾರೆ. ಈ ಮರ ಏನಾದರೂ ನಿಮ್ಮ ಮನೆ ಹತ್ತಿರ ಇದ್ದರೆ ಖಂಡಿತವಾಗ್ಲೂ ಈ ನವರಾತ್ರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡಬಹುದು. ಹಾಗೆ ಅರಳಿ ಮರ ಅಂತೂ ಎಲ್ಲ ಕಡೆ ಇದ್ದೇ ಇರುತ್ತೆ. ಈ ಮರದಲ್ಲಿ ಸಾಕ್ಷಾತ್ ತ್ರಿಮೂರ್ತಿಗಳೇ ನೆಲೆಸಿದ್ದಾರೆ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣೆ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯತೆ ನಮಃ. ಹೀಗೆ ತ್ರಿಮೂರ್ತಿಗಳು ನೆಲೆಸಿರುವಂಥ ಈ ಅರಳಿ ಮರವನ್ನು ನವರಾತ್ರಿಯಲ್ಲಿ ಪೂಜೆ ಮಾಡಬಹುದು. ಅರಳಿ ಮರವನ್ನು ಅಶ್ವತ್ಥ ವೃಕ್ಷ ಅಂತ ಕೂಡ ಕರೆಯಲಾಗುತ್ತೆ. ಶ್ರೀಕೃಷ್ಣ ಪರಮಾತ್ಮ ಕೂಡ ಭಗವದ್ಗೀತೆಯಲ್ಲಿ ಸ್ವತಃ ಅಶ್ವತ್ಥ ಮರ ನಾನೇ, ಅಂದರೆ ಮರಗಳಲ್ಲಿ ಅಶ್ವತ್ಥ ಮರ ನಾನು ಅಂತ ಹೇಳಿದ್ದಾರೆ. ಹಾಗಾಗಿ ಸಾಕ್ಷಾತ್ ವಿಷ್ಣುವಿನ ಸ್ವರೂಪವಾದಂಥ ಅರಳಿ ಮರ ಅಥವಾ ಅಶ್ವತ್ಥ ವೃಕ್ಷವನ್ನು ಕೂಡ ನವರಾತ್ರಿಯಲ್ಲಿ ಪೂಜೆ ಮಾಡಬಹುದು. ಇನ್ನು ಬೇವಿನ ಮರ ಎಲ್ಲ ಕಡೆ ಇದ್ದೇ ಇರುತ್ತೆ. ಬೇವಿನ ಮರ ಇಲ್ಲದೆ ಇರೋ ಜಾಗನೇ ಇಲ್ಲ ಅಂತಲೇ ಹೇಳ್ಬೋದು. ಸದಾಕಾಲ ದುಷ್ಟಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರ ಇಡಲು ಸಹಾಯಕವಾಗುವಂಥ ಈ ಬೇವಿನ ಮರದ ಪೂಜೆಯನ್ನು ನವರಾತ್ರಿಯಲ್ಲಿ ಮಾಡಿ. ಸಾಕ್ಷಾತ್ ದುರ್ಗಾದೇವಿ ನೆಲೆಸಿರುವಂಥ ಈ ಬೇವಿನ ಮರವನ್ನು ಈ ನವರಾತ್ರಿಯಲ್ಲಿ ಪೂಜೆ ಮಾಡೋದ್ರಿಂದ ಶೀತಲಾ ದೇವಿಯ ಆರಾಧನೆ ಮಾಡಿದಷ್ಟೇ ಫಲ ನಿಮಗೆ ಸಿಗುತ್ತೆ. ಶೀತಲಾ ದೇವಿ ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವರು ಕೂಡ ಪಾರ್ವತಿ ದೇವಿನೇ. ಉತ್ತರ ಭಾರತದ ಕಡೆ ಶೀತಲಾ ದೇವಿ ಹೆಸರಿನಿಂದ ಪೂಜೆ ಮಾಡ್ತಾರೆ. ಸಕಲ ರೋಗಗಳನ್ನು ಗುಣಪಡಿಸುವ ದೇವತೆ ಈಕೆ. ಹೆಚ್ಚಾಗಿ ಸಿಡುಬು, ಹುಣ್ಣು, ಅಮ್ಮ ಆದಾಗ ಇದಕ್ಕೆಲ್ಲ ಮದ್ದು ಬೇವಿನ ಮರನೇ ಅಲ್ವಾ? ಹಾಗಾಗಿ ಇದನ್ನೆಲ್ಲ ನಿವಾರಣೆ ಮಾಡುವಂಥ ದೇವಿ ಶೀತಲಾ ದೇವಿ, ಪಾರ್ವತಿಯ ಇನ್ನೊಂದು ಅವತಾರ. ಹಾಗಾಗಿ ಇದೇ ನವರಾತ್ರಿಯಲ್ಲಿ ಬೇವಿನ ಮರಕ್ಕೂ ಕೂಡ ಪ್ರತಿದಿನ ಪೂಜೆ ಮಾಡಬಹುದು. ಕೆಲವರೆಲ್ಲ ಪ್ರಶ್ನೆ ಕೇಳಿದ್ರಿ, ನಮ್ಮ ಮನೆ ಹತ್ರ ಬನ್ನಿ ಮರ ಇಲ್ಲ, ನಾವು ಏನು ಮಾಡೋದು, ಯಾವ ರೀತಿ ಪೂಜೆ ಮಾಡೋದು ಅಂತ. ಬನ್ನಿ ಮರ ಇಲ್ಲ ಅನ್ನೋರು ಹತ್ತಿ ಮರ ಅಂದರೆ ಔದುಂಬರ ವೃಕ್ಷ, ಅರಳಿ ಮರ ಅಂದರೆ ಅಶ್ವತ್ಥ ವೃಕ್ಷ ಮತ್ತು ಬೇವಿನ ಮರ ನಿಮ್ಮ ಮನೆ ಹತ್ರ ಇದ್ದರೆ ಈ ಮರಗಳಿಗೂ ಕೂಡ ನವರಾತ್ರಿಯಲ್ಲಿ ಪೂಜೆ ಮಾಡಿ ಅತ್ಯಂತ ಒಳ್ಳೆ ಫಲಗಳನ್ನು ಪಡ್ಕೋಬಹುದು. ನಾವು ಬನ್ನಿ ಮರನ ಪೂಜೆ ಮಾಡೋದ್ರಿಂದ ಯಾವ ಫಲಗಳು ನಮಗೆ ಸಿಗುತ್ತೋ ಅದರಷ್ಟೇ ಮಹತ್ವ ಇರುವಂಥ, ಅದರಷ್ಟೇ ಫಲ ಕೊಡುವಂಥ ಈ ಮರಗಳನ್ನು ಪೂಜೆ ಮಾಡಬಹುದು. ಅಥವಾ ಈ ಯಾವುದೇ ಮರಗಳು ನಿಮಗೆ ಹತ್ತಿರದಲ್ಲಿ ಇಲ್ಲ ಅನ್ನೋರು ಹಾಗೆ ಸಿಂಪಲ್ಲಾಗಿ ಮನೇಲಿ ದುರ್ಗಾ ಪೂಜೆ ಮತ್ತು ಹೊಸ್ತಲು ಪೂಜೆಯನ್ನು ಮಾಡ್ಬೋದು, ದೀಪಾರಾಧನೆಗಳನ್ನು ಮಾಡ್ಬೋದು, ಸಹಸ್ರನಾಮಗಳು, ದೇವಿ ಅಷ್ಟೋತ್ತರಗಳು ಇದನ್ನೆಲ್ಲನೂ ಕೂಡ ಪಾರಾಯಣ ಮಾಡ್ತಾ ನೀವು ನವರಾತ್ರಿ ಪೂಜೆನ ಮಾಡ್ಕೋಬಹುದು. ಬನ್ನಿ ಈಗ ಯಾವ ಮರಕ್ಕೆ ಯಾವ ಮಂತ್ರಗಳನ್ನು ಹೇಳಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೂ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ, ಚೆಕ್ ಮಾಡಿ. ಔದುಂಬರ ವೃಕ್ಷ ಅಂದರೆ ಹತ್ತಿ ಮರ. ಇದು ದತ್ತಾತ್ರೇಯ ಸ್ವಾಮಿಯ ವಾಸಸ್ಥಾನ ಆಗಿರೋದ್ರಿಂದ ಗುರು ದತ್ತಾತ್ರೇಯರ ಮಂತ್ರನ ಹೇಳ್ಕೋಬೇಕು ಅಥವಾ ಮಹಾಲಕ್ಷ್ಮಿ ಮಂತ್ರ ಕೂಡ ಹೇಳ್ಕೋಬೋದು. ಗುರು ದತ್ತಾತ್ರೇಯರ ಮಂತ್ರ ಈ ರೀತಿ ಇರುತ್ತೆ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. 12 ಪ್ರದಕ್ಷಿಣೆಗಳನ್ನು ಹಾಕ್ತಾ ಈ ಮಂತ್ರನ ಹೇಳಬೇಕು. ಅಥವಾ ಈ ಮಂತ್ರ ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅಂತ ಅನ್ನೋರು ಓಂ ಗುರು ದತ್ತಾತ್ರೇಯ ನಮಃ ಅಂತ ಹೇಳ್ತಾ 12 ಪ್ರದಕ್ಷಿಣೆಯನ್ನು ಹಾಕಬೇಕು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಇದು ಅರಳಿ ಮರ ಅಥವಾ ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡುವಾಗ ಈ ಮಂತ್ರನ ಹೇಳ್ಕೊಂಡು 12 ಸಲ ಪ್ರದಕ್ಷಿಣೆ ಹಾಕ್ತಾ 12 ಸಲ ಈ ಮಂತ್ರ ಹೇಳಬೇಕು. ಬೇವಿನ ಮರದಲ್ಲಿ ಸಾಕ್ಷಾತ್ ದುರ್ಗಾದೇವಿಯ ವಾಸಸ್ಥಾನ ಇರೋದ್ರಿಂದ ಓಂ ದುಂ ದುರ್ಗಾಯೇ ನಮಃ ಅಂತ ಹೇಳ್ತಾ 12 ಪ್ರದಕ್ಷಿಣೆ ಹಾಕ್ತಾ 12 ಸಲ ಈ ಮಂತ್ರ ಹೇಳ್ಕೊಂಡ್ರೆ ಸಾಕು. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ, ನಾವು ಅದನ್ನು ಹುಡ್ಕೋಬೇಕು ಅಷ್ಟೇ. ಬನ್ನಿ ಮರ ಹತ್ತಿರದಲ್ಲಿಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇದ್ರಿ, ನಿಮಗಾಗಿ ಈ ಮಾಹಿತಿಯನ್ನು ತಿಳಿಸಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?